ಕೇಂದ್ರ ಸರ್ಕಾರ ದೇಶದ ಬಡವರಿಗೆ ಅನುಕೂಲ ಆಗಲಿ ಅಂತೇಳಿ ಆಯಾ ರಾಜ್ಯದ ಅಲ್ಲಿರ್ತಕ್ಕಂಥ ಏನು ವಿಶೇಷವಾಗಿ ಸರ್ಕಾರಿ ಸ್ವಾಮ್ಯದ ಆಸ್ಪತ್ರೆಗಳಿದೆ, ಅಲ್ಲಲ್ಲಿ ಜನೌಷಧಿ ಕೇಂದ್ರಗಳಿಗೆ ಅನುಮತಿಯನ್ನು ಕೊಟ್ಟಿದೆ. ಆ ಹಿನ್ನೆಲೆಯಲ್ಲಿ ಎಲ್ಲ ಕಡೆ ಜನ ಔಷಧಿಗಳು ಈಗಾಗಲೇ ಸ್ಥಾಪನೆ ಆಗಿವೆ, ಅವು ಕಾರ್ಯ ಕೂಡ ಮಾಡ್ತಾ ಇವೆ. ಸುಮಾರು 2949ಕ್ಕಿಂತ ಹೆಚ್ಚಿನ ಔಷಧಿಗಳು ಈ ಜನೌಷಧಿಗಳು ಸಿಗ್ತಾ ಇದೆ ಅಂತ ಹೇಳಿದರೆ ನೀವು ಕೂಡ ಮೆಚ್ಚಲೇಬೇಕು. ಯಾಕಂದರೆ ಇದಕ್ಕೆ ಸಿಗ್ತಕ್ಕಂಥ ಬೆಲೆ ಏನಿದೆ ಅದು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಈ ಔಷಧಿಗಳು ಕೂಡ ಅಲ್ಲಿರ್ತಕ್ಕಂಥ ಏನು ಬಡವರಿಗಿದೆ ಅದು ಬರ್ತಾ ಇದೆ, ಜೊತೆಗೆ ಸಿಗ್ತಾ ಇದೆ. ನೀವು ಶುಗರ್ ಇದ್ದರೆ ಅಥವಾ BP ಇದ್ದರೆ ನೀವು ಪ್ರತಿ ತಿಂಗಳು ಮುಂಚೆ ಆಗಿದ್ದರೆ ನೀವು ಸಾವಿರಾರು ರೂಪಾಯಿನ ಖರ್ಚು ಮಾಡಬೇಕಾಗಿತ್ತು. ಈಗ ಕೆಲವೇ ನೂರುಗಳಲ್ಲಿ ಈ ತಿಂಗಳ ಔಷಧಿಗಳು ಕೂಡ ಜನೌಷಧಿಯಲ್ಲಿ ಅವು ಉತ್ತಮ ಗುಣಮಟ್ಟದ ಔಷಧಿಗಳು ಕೂಡ ಸಿಗ್ತಾ ಇವೆ. ನಾನೀಗ ಬೀದರಿನ ಬ್ರಿಮ್ಸ್ ಅವನಿರ್ತಕ್ಕಂಥ ಜನೌಷಧಿ ಕೇಂದ್ರದಲ್ಲಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವೆಲ್ಲವೂ ಕೂಡ ಜನೌಷಧಿಗಳೇ. ವಿಶೇಷವಾಗಿ ಅವು ಪ್ರತಿಯೊಂದನ್ನು ಕೂಡ ಇಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಸರಿ ಸುಮಾರಾಗಿ ಅಂದರೆ 2494 ಔಷಧಿಗಳೇನಿದೆ ಆ ಲಿಸ್ಟ್ ಇದೆ ಜನೌಷಧಿಗಳು ನನ್ನ ಕೈಯಲ್ಲಿ ಕೂಡ ನೀವು ಗಮನಿಸ್ತಾ ಇದ್ದೀರಿ. ಈ ಲಿಸ್ಟ್ಗಳ ಮುಖಾಂತರವೇ ಕೂಡ ಅಲ್ಲಿ ಮಾರಾಟ ನಡೆಯುತ್ತೆ. ಇಲ್ಲಿ ನಾನು ನಿಮಗೆ ಕೆಲವೊಂದು ಔಷಧಿಗಳು ಯಾಕೆ ಜನೌಷಧಿ ಜನರಿಗೆ ಬೇಕು ಅಂತಕ್ಕಂಥದ್ದನ್ನು ನಿಮ್ಮ ಮುಂದೆ ಗಮನಕ್ಕೆ ತರೋಕೆ ಇಷ್ಟಪಡ್ತೀನಿ. ನೀವು ಇಲ್ಲಿ ಬರೋದೇ ಆಗಿದ್ರೆ ಇಲ್ಲಿ ಗಮನಿಸಿ, ಇಲ್ಲಿ ಒಂದು ಪೆಂಟಾಪ್ರೊಜೋಲ್ ಡಿ ಅಂದರೆ ನಾನು ಪೆಂಟಾಪ್ರೊಜೋಲ್ ವಿತ್ ಡೊಂಪೆರಿಡನ್ ಟ್ಯಾಬ್ಲೆಟ್ ಇದೆ. ಇದನ್ನು ನೀವು ಮಾರುಕಟ್ಟೆಯಲ್ಲಿ ತೆಗೆದುಕೊಳ್ಳಿಕ್ಕೆ ಹೋದರೆ ನಿಮಗೆ ಇದು 220 ರೂಪಾಯಿಗೆ ಈ ಸ್ಟ್ರಿಪ್ ಸಿಗುತ್ತೆ. ಹತ್ತತ್ರ 20 ರೂಪಾಯಿಗೆ ಈ ಒಂದು ಗೋಲಿಯನ್ನು ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡ್ತಾರೆ. ಆದರೆ ಇದನ್ನೇ ನೀವು ಜನೌಷಧಿಯಲ್ಲಿ ತೆಗೆದುಕೊಳ್ಳೋದೇ ಆಗಿದ್ರೆ ಇಲ್ಲಿ ಅದನ್ನೇ ನಿಮ್ಗೆ ಗಮನಕ್ಕೆ ತರ್ತಾ ಇದ್ದೀನಿ. ಕೇವಲ 22 ರೂಪಾಯಿ, ಅಂದರೆ ಬರೀ 1 ರೂಪಾಯಿ 20 ಪೈಸೆಗೆ ಈ ಗೋಲಿ ಸಿಗುತ್ತೆ. 10ರ ಒಂದು ಪತ್ತೆ ಅಂದರೆ ಹತ್ತು ಹತ್ತಿರ ಸುಮಾರು ನಿಮಗೆ 200 ರೂಪಾಯಿ ಇದರಲ್ಲಿ ಉಳಿಕೆ ಆಗುತ್ತೆ. ಅದರ ಜೊತೆಯಲ್ಲೇ ಹೃದಯಕ್ಕೆ ಸಂಬಂಧಪಟ್ಟಂಥ ನೀವು ಗೋಲಿಗಳಿಗೆ ಬರೋದೇ ಆಗಿದ್ರೆ ಇಲ್ಲಿರ್ತಕ್ಕಂಥ ನೀವು ನೋಡಬೇಕು, ರೋವಾಪ್ರನ್ ಗೋಲ್ಡ್ ಅಂತಕ್ಕಂಥ ಈ ಟ್ಯಾಬ್ಲೆಟ್ ಏನಿದೆ ಇದು ಹತ್ತತ್ರ ಸುಮಾರು ನಿಮಗೆ ಒಂದು ಪತ್ತೆಯನ್ನು ನೀವು ಗೋಲಿ ತೆಗೆದುಕೊಂಡ್ರೆ ಒಂದು ಸ್ಟ್ರಿಪ್ಪನ್ನು ತೆಗೆದುಕೊಳ್ಬೇಕಾದ್ರೆ ನಿಮಗೆ 176 ರೂಪಾಯಿ ನೀವು ಇದನ್ನು ಖರ್ಚು ಮಾಡಬೇಕು. ಇದು ಹೃದಯ ಬೇಮಾರಿಗಳಿಗೆ ಸಂಬಂಧಪಟ್ಟಂಥ ಒಂದು ಗುಳಿಗೆ ಅಂತಲೇ ಹೇಳ್ತೀವಿ. ಇದೇ ಗುಳಿಗೆಯನ್ನು ನೀವು ಜನೌಷಧಿಯಲ್ಲಿ ತಗೊಳ್ಳೋದೇ ಆಗಿದ್ರೆ ಆ ಜನೌಷಧಿ ಪತ್ತೆ ಕೂಡ ನನ್ನ ಕೈಯಲ್ಲಿದೆ, ನೀವು ಇದನ್ನು ಗಮನಿಸಿ. ಇದರ ದರ ಏನಿದೆ ಸುಮಾರು 55 ರೂಪಾಯಿ. ಅಂದರೆ ಎಲ್ಲಿ 55 ರೂಪಾಯಿಗೆ 10 ಗುಳಿಗೆ ಸಿಗುತ್ತೆ, ಅದೇ ಸಂದರ್ಭದಲ್ಲಿ 178 ರೂಪಾಯಿಗೆ ಇನ್ನೂ 10 ಗುಳಿಗೆ ಅದ್ರಲ್ಲಿ ತಗೊಳ್ಬೇಕು. ಹೀಗಾಗಿ ಈ ಹೃದಯ ಕಾಯಿಲೆ ಸಂಬಂಧಪಟ್ಟವರು ಕೂಡ ಅತ್ಯಂತ ಕಡಿಮೆ ದರದಲ್ಲಿ ಇದು ಸಿಗುತ್ತೆ. ಇನ್ನೊಂದು ಎಲ್ಲಕ್ಕಿಂತ ನಿಮಗೆ ಫೇಮಸ್ ಬ್ರ್ಯಾಂಡ್ ಅಂದರೆ ನೀವು ಜೆರಡಲ್ ಪಿ ಅಂತಕ್ಕಂಥದ್ದನ್ನು ಕೇಳಿರಿ. ಅಂದರೆ ಸಾಮಾನ್ಯವಾಗಿ ಪೇನ್ ಅಂದರೆ ಇರ್ತಕ್ಕಂಥ ರೋಗಿಗಳಿಗೆ ಇದನ್ನು ಬಳಸ್ತಾರೆ. ಇದನ್ನು ನೀವು ಮಾರುಕಟ್ಟೆಯಲ್ಲಿ ತಗೊಳ್ಬೇಕಾಗಿದ್ರೆ ಇದು ಇಥಿಕಲ್ ಬ್ರ್ಯಾಂಡು, ಇದು 77 ರೂಪಾಯಿ ನೀವು ಮಾರುಕಟ್ಟೆಯಲ್ಲಿ ಪೇ ಮಾಡಬೇಕು. ಜೊತೆಗೆ ಮೆಡಿಕಲ್ನಲ್ಲಿ ಇದನ್ನು ಪೇ ಮಾಡಬೇಕು. ಇದೇ ಕಾಂಬಿನೇಷನ್ ಇರ್ತಕ್ಕಂಥ ನೀವು ಜನೌಷಧಿಗೆ ಬರೋದಾಗಿದ್ದರೆ ಕೇವಲ ನಿಮ್ಮ ಗಮನಿಸಿ ಇಲ್ಲಿರ್ತಕ್ಕಂಥದ್ದು ಇದು ಬರೀ 10 ರೂಪಾಯಿಗೆ 10 ಗುಳಿಗೆ ಸಿಗುತ್ತೆ. ಅಂದರೆ ಹತ್ತತ್ರ 1 ರೂಪಾಯಿಗೆ. ಇದು ನಿಮ್ಮ ಬಾಡಿ ಪೇನ್ ಆಗಿರ್ಬೋದು, ಯಾವುದೇ ವೈದ್ಯರು ಪ್ರಿಸ್ಕ್ರೈಬ್ ಮಾಡ್ತಾರೆ, ಅದಕ್ಕೆ ಈ ಗುಳಿಗೆಯನ್ನು ಕೊಡ್ತಾರೆ.
ಈಗ ಬರ್ತಕ್ಕಂಥದ್ದು ಏನಂದರೆ, ಏನು ಸರ್ಕಾರ ಆದೇಶ ಮಾಡಿದೆ, ಆ ನಂತರ ಅವಧಿಯಲ್ಲಿ ಬಹುತೇಕ ಜನೌಷಧಿ ಕೇಂದ್ರಗಳಿಗೆ ಈಗಾಗಲೇ ನೋಟಿಸನ್ನು ಜಾರಿ ಮಾಡಿದರೆ. ಈಗ ಜನೌಷಧಿಗಳಿಗೂ ಮತ್ತು ಇನ್ನೂ ಇರ್ತಕ್ಕಂಥ ಅಂದರೆ ಜನರಿಕ್ ಔಷಧಿ ಇರ್ತಕ್ಕಂಥ ಡಿಫ್ರೆನ್ಸ್ ಕೂಡ ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವಿಲ್ಲಿ ಗಮನಿಸಿ, ಇದಕ್ಕೆಲ್ಲವೂ ಕೂಡ ಕೇವಲ 10ರಿಂದ 20% ಮಾರ್ಜಿನ್ ಅನುದಾನ ಅಡಿಯಲ್ಲಿ ಬೆಲೆಯನ್ನು ನಿಗದಿ ಮಾಡಲಾಗಿದೆ. ಸರಿ ಸುಮಾರು 2000ಕ್ಕಿಂತ ಹೆಚ್ಚಿನ ಪ್ರಾಡಕ್ಟ್ಗಳಿವು. ಇವೆಲ್ಲವೂ ಕೂಡ ನೀವು ಬರೋದಾಗಿದ್ದರೆ, ಇನ್ನು ಸೆಫ್ಲಾಕ್ಸಿನ್ ಕ್ಯಾಪ್ಸೂಲ್ ತೊಗೊಂಡೋದಾಗಿದ್ದರೆ ನೋಡಿ, ಇದು ಹೊರಗಡೆ ಇರ್ತಕ್ಕಂಥ ರೇಟಿಗೂ ಇಲ್ಲಿ ಬರೀ 50 ರೂಪಾಯಿಗೆ 10 ಗುಳಿಗೆ ಬರುತ್ತೆ. ಅಂದರೆ ಇಂಥ ಒಂದು ಇದು ನೀವು ಹೊರಗಡೆ ತೊಗೊಳ್ಬೇಕಾದ್ರೆ 175ರಿಂದ 180 ರೂಪಾಯಿ ಹೊರಗಡೆ ಚಾರ್ಜ್ ಮಾಡ್ತಾರೆ. ಸೊ ಅದೇ ಸಂದರ್ಭದಲ್ಲಿ ನಾನು ನಿಮ್ಗೆ ತೋರ್ಸೋಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಬಹಳಷ್ಟು ಗುಳಿಗೆನ ನೀವು ಗಮನಿಸ್ತಾ ಹೋಗಬೇಕು. ಜೊತೆಗೆ ಎಲ್ಲವೂ ಕೂಡ ನಿಮ್ಮ ಹತ್ರನೇ ಇದೆ, ಕಣ್ಮುಂದೆನೇ ಇದೆ. ಇವೆಲ್ಲವೂ ಕೂಡ ಅಂದರೆ ಜನೌಷಧಿ ಅಂತ ಕರಿತೀವಿ. ಏನು ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿದೆ, ಆ ಬೆಲೆಯಲ್ಲಿ ಅತ್ಯುತ್ತಮ ಗುಣಮಟ್ಟದ ಔಷಧಿಗಳಿವು ಬಡವರ ಕೈಗೆ ನಿಲುಕ್ತಕ್ಕಂಥವು. ಕೇವಲ 1 ರೂಪಾಯಿಲ್ಲೋ 10 ರೂಪಾಯಲ್ಲಿ ಇಡೀ ಸ್ಟೆಪ್ ಗುಳಿಗೆ ಬರೋದೇ ಆಗಿದ್ರೆ ಸರ್ಕಾರ ಇವುಗಳನ್ನು ಪೂರೈಸಲಿಕ್ಕೆ ಸಾಧ್ಯನಾ ಅಂತಕ್ಕಂಥ ಪ್ರಶ್ನೆ ಕೂಡ ಎದುರಾಗುತ್ತೆ. ನಾನು ನಿಮಗೆ ಒಂದು ಔಷಧಿ ಹೇಳ್ತಾ ಇಲ್ಲ, ಹತ್ತತ್ರ ಸುಮಾರಾಗಿ ಇಲ್ಲಿ ನೀವು ಪ್ರತಿಯೊಂದನ್ನು ಕೂಡ ಗಮನಿಸಿ. ನಾನು ನಿಮಗೆ ಪ್ರತಿಯೊಂದು ಔಷಧಿಗಳ ಪ್ಯಾಕಿಂಗ್ ಕೂಡ ತೋರಿಸ್ತಾ ಇದ್ದೀನಿ. ನೀವು ಈ ಗುಳಿಗೆಗಳನ್ನು ನೋಡ್ತಾ ಹೋದರೆ ನೀವೇ ಶಾಕ್ ಆಗ್ತೀರಿ. ಪ್ರತಿಯೊಂದರು ಕೂಡ ಆ್ಯಂಟಿಬಯೋಟಿಕ್ ಆಗಿರ್ಬೋದು, ಆಮೇಲೆ ಇನ್ನುಳಿದ ಅಂದರೆ ವಿಶೇಷವಾಗಿರ್ತಕ್ಕಂಥ ಏನು ಬಿಮಾರಿಗಳಲ್ಲಿ ಅಥವಾ ನಾವು ರೋಗ ಅಂತ ಹೇಳ್ತೀವಿ, ಅದರಲ್ಲಿ ಉಪಯೋಗ ಆಗ್ತಕ್ಕಂಥ ಔಷಧಿಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಇಲ್ಲಿ ಅಂದರೆ ಜನೌಷಧಿಯಲ್ಲಿ ನೀಡಲಾಗುತ್ತೆ. ಅದು ಅತ್ಯಂತ ಕಡಿಮೆ, ಅತ್ಯಂತ ಕಡಿಮೆ ಗುಣಮಟ್ಟದಲ್ಲಿ. ಜೊತೆಗೆ ಏನು ಔಷಧಿಗಳಿದೆ ಅದು ಬಡವರು ಕೂಡ ಬಂದರೆ ಆರಾಮಾಗಿ ಅವ್ರು ತೆಗೆದುಕೊಂಡು ಹೋಗ್ತಾರೆ. ನಾನು ನಿಮಗೆ ಈ ಕುರಿತಂತೆ ಮಾತಾಡಲಿಕ್ಕೆ ಅಂದರೆ ಜನೌಷಧಿಯಲ್ಲಿ ಇರ್ತಕ್ಕಂಥವ್ರು ಸುಮಾರು ವರ್ಷಗಳಿಂದ ಇವರು ಇದ್ದಾರೆ, ಆ ಮಾರಾಟದಲ್ಲಿದ್ದಾರೆ. ಬರ್ತಕ್ಕಂಥ ರೋಗಿಗಳಿಗೆ ಕೂಡ ಬಹಳಷ್ಟು ಅವರಿಂದ ಸಹಾಯ ಆಗಿದೆ. ಅವರು ಈಗ ನಮ್ಮ ಜೊತೆ ಇದ್ದಾರೆ. ಅವ್ರು ಏನು ಹೇಳ್ತಾರೆ, ಈ ಜನೌಷಧಿ ಯಾಕೆ ರೋಗಿಗಳು ತಗೊಳ್ಬೇಕು, ಜೊತೆಗೆ ಈ ಅಂದರೆ ಸರ್ಕಾರಿ ವ್ಯವಸ್ಥೆಯಲ್ಲಿ ಅವು ಯಾಕೆ ಇರಬೇಕು ಅಂತಕ್ಕಂಥದ್ದನ್ನು ಕೂಡ ಅವರು ಸ್ವತಃ ಈ ಸಂದರ್ಭದಲ್ಲಿ ನನಗೆ ಮಾಹಿತಿ ಕೊಟ್ಟಿದ್ದಾರೆ. ಸರ್, ನೀವು ಕೂಡ ಜನೌಷಧಿಯನ್ನು ಮಾರಾಟ ಮಾಡ್ತಾ ಇದ್ದೀರಿ. ಬೀದರ್ನಲ್ಲಿ ನಿಮ್ಮ ಜನೌಷಧಿ ಅಂದರೆ ಫೇಮಸ್, ಅಂದರೆ ಆರಂಭದಿಂದ ಇರ್ತಕ್ಕಂಥದ್ದು. ಏನು ಹೇಳ್ತೀರಿ ಸರ್?
ಸರ್ ನಮಸ್ಕಾರ.
ಹೇಳ್ಬಿಡಿ. ಹಾಂ, ಹೇಳಿ ಸರ್.
ಅದೇ ನಮ್ಮದು ಆ್ಯಕ್ಚುಲಿ 2016ರಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದು. ಜಾಬ್ ಬಿಟ್ಟು ಜನೌಷಧಿ ಒಂದು ಸೋಷಿಯಲ್ ವರ್ಕ್ ಮಾಡಬೇಕಂತ ನಾನು ಸ್ಟಾರ್ಟ್ ಮಾಡಿದ್ದು. ಈಗ ಅರೌಂಡ್ ಸುಮಾರು 9 ವರ್ಷ ಆಯಿತು. ಈಗ ಭಾಳಷ್ಟು ಹೆಲ್ಪ್ ಆಗ್ತಾಯಿದೆ. ಆ್ಯಕ್ಚುಲಿ ನಮ್ಮದು ಇಲ್ಲಿ ಮಾಡೋದು ರೀಸನ್ ಏನಂದರೆ, ಒಳಗಡೆ ಏನು ಗೌರ್ಮೆಂಟ್ನಲ್ಲಿ ಫ್ರೀ ಕೊಡ್ತಾರಲ್ಲ, ಫ್ರೀ ಮೆಡಿಸಿನ್ಸ್ 100% ಯಾವಾಗೂ ಅವೈಲೇಬಲ್ ಇರೋದಿಲ್ಲ. ಅರೌಂಡ್ ಮೋಸ್ಟ್ 40 to 15% ಇರ್ತಾರೆ ಅವ್ರು. ಸಪೋಸ್ 100% ಅವ್ರು ಕೊಟ್ಟಿದ್ರೆ ನಮ್ಮ ಹತ್ರ ಯಾರೂ ಬರೋದಿಲ್ಲ, ನಾವು ಹಾಗೆ ಮುಚ್ಕೊಂಡು ಹೋಗ್ತೀವಿ. ಅದೇ ನನ್ನ ಗೌರ್ಮೆಂಟಿಗೆ ಅದೇ ರಿಕ್ವೆಸ್ಟ್ ಅದ, ಬಡವರ ಸಲುವಾಗಿ ಈ ಸ್ಕೀಮನ್ನು ಬಂದ್ ಮಾಡಬೇಡ್ರಿ. ನಮ್ದೇನು ಎಸ್ಟಾಬ್ಲಿಷ್ಮೆಂಟ್ ಇದೆ ಅವೆಲ್ಲ ಹಾಗೆ ಇಡ್ರಿ, ಅದಕ್ಕೇನು ಕ್ಯಾಂಪಸ್ ಹೊರಗಡೆ ಹಾಕ್ಬೇಕಂದ್ರೆ ನಮಗೆ ಇಮಿಡಿಯೇಟು ಹೊರಗಡೆ ಜಾಗ ಸಿಗೋದಿಲ್ಲ. ಸೊ ಅದಕ್ಕೋಸ್ಕರ ನಮ್ಮ ರಿಕ್ವೆಸ್ಟ್ ಅದ, ಅಲ್ಲಿ ಇಲ್ಲಿಂದ ದೂರ ಹೋಗ್ಬೇಕಂದ್ರೆ ಯಾರೂ ಬರೋಲ್ಲ ಬಡವರೆಲ್ಲ.
ಸಾಮಾನ್ಯವಾಗಿ ಸರ್, ಸರ್ಕಾರ ಬರೀ ಮೋದಿಯವರ ಭಾವಚಿತ್ರದ ಅನ್ನೋ ಕಾರಣಕ್ಕಾಗಿ ಈ ಜನೌಷಧಿಗಳ ಬಂದ್ ಮಾಡ್ಲಿಕ್ಕೆ ಮುಂದಾಗಿದೆ. ಈ ಬಗ್ಗೆ ನೀವೇನು ಹೇಳ್ತೀರಿ ಸರ್?
ಸರ್, ನಾನು ಸರ್ಕಾರಕ್ಕೆ ಅದೇ ರಿಕ್ವೆಸ್ಟ್ ಮಾಡ್ತೀನಿ, ನಿಮ್ದು ಪೊಲಿಟಿಕಲ್ ಏನಿದೆ ಇಶ್ಯೂಸು ನಿಮ್ಮ ಹತ್ರನೇ ಇರಬೇಕು. ಅದಕ್ಕೆ ಅದ್ರದ್ದು ಏನು ಇಂಪ್ಯಾಕ್ಟ್ ಇದಕ್ಕೆ ಆಗಬಾರ್ದು, ಬಡವ್ರ ಜನರಿಗೆ ಆಗಬಾರ್ದು. ಇದು ಸ್ಕೀಮ್ ಎಲ್ಲರಿಗೋಸ್ಕರ ಇದೆ. ಈಗ ಕಾಂಗ್ರೆಸ್ ಇರಲಿ, BJP ಇರಲಿ, ಯಾರೇ ಇರಲಿ, ಬಟ್ ಈಗ ಸ್ಕೀಮ್ ಇರೋದು ಗರೀಬರ ಸಲುವಾಗಿ, ಬಡವರ ಸಲುವಾಗಿ. ಸೊ ಅವರಿಗೆ ಇಂಪ್ಯಾಕ್ಟ್ ಆಗಬಾರ್ದು, ಅದು ನಿಮ್ದು ಏನು ಪೊಲಿಟಿಕಲ್ ಇದೆ ಅದಕ್ಕೆ ಇಶ್ಯೂಸ್ ಈ ಇದರಲ್ಲಿ ಸಂದರ್ಭದಲ್ಲಿ ತರಬಾರ್ದು ಅಂತ ನಂದು ರಿಕ್ವೆಸ್ಟ್ ಇದೆ ಗೌರ್ಮೆಂಟಿಗೆ.
ಸರ್, ಈಗ ಕೇಂದ್ರ ಸರ್ಕಾರದಿಂದ ಅನುಮೋದನೆ ಮಾಡಿರ್ತಕ್ಕಂಥದ್ದು ಜನೌಷಧಿ ಕೇಂದ್ರದಲ್ಲಿ ವಿಶೇಷ ಬೆಲೆಗಳು ಕೂಡ ಈ ಜನರಿಕ್ ಔಷಧಿಯನ್ನು ಕಂಪೇರ್ ಮಾಡಿದ್ರು ಕೂಡ ಜನೌಷಧಿ
ತ್ರೀ ಇದು ಜನೌಷಧಿ ಸ್ಟೋರ್ಸ್ ಇದಾವೆ. ಅದರಲ್ಲಿ ಅರೌಂಡ್ 12 14 ಗೌರ್ಮೆಂಟ್ ಪ್ರಿಮೈಸಸ್ನಲ್ಲಿ ಇದಾವೆ. ಬೀದರಲ್ಲಿ ಹೈಯೆಸ್ಟ್ ಇದಾವೆ ಸರ್ ಗೌರ್ಮೆಂಟ್ ಪ್ರಿಮೈಸಸ್ ಇನ್ ಕರ್ನಾಟಕ.
ಸೊ ಬೀದರ್ನಲ್ಲೇ ಹೈಯೆಸ್ಟ್ ಜನೌಷಧಿ ಕೇಂದ್ರಗಳಿದೆ. ಜೊತೆಗೆ ನೀವು ಗಮನಿಸ್ತಕ್ಕಂತ ಹೇಳಿದ್ರೆ ಅತ್ಯಂತ ಕಡಿಮೆ ಮಾರ್ಜಿನ್, ಅಂದರೆ ಫಾರ್ ಎಕ್ಸಾಂಪಲ್ 10 ರೂಪಾಯಿ ಗುಳಿಗೆ ಒಂದು ಪತ್ತ ಇದೆ ಅಥವಾ ನಾವು ಸ್ಟಿಪ್ ಅಂತ ಕರಿತೀವಿ, ಅದರಲ್ಲಿ ಇವ್ರಿಗೆ ಸಿಗ್ತಕ್ಕಂಥದ್ದು 2 ರೂಪಾಯಿ ಸಿಗುತ್ತೆ. 8 ರೂಪಾಯಿನಲ್ಲೇ ಅದು ರೋಗಿಗಳಿಗೆ ತಲುಪುತ್ತೆ. ಅಂಥ ಅತ್ಯುತ್ತಮ ಗುಳಿಗೆಗಳು ಸಿಗ್ತಕ್ಕಂಥದ್ದು ಕೂಡ ಈ ಜನೌಷಧಿಯಲ್ಲಿ. ಹೀಗಾಗಿ ಇಲ್ಲಿಗೆ ಜನರು ಕೂಡ ಸರ್ಕಾರಿ ಆಸ್ಪತ್ರೆಗಳ ಗುಳಿಗೆಗಳ ಮೇಲೆ ವಿಶ್ವಾಸ ಮಾಡದೇ ಇದ್ರೂ ಕೂಡ ಇವತ್ತು ಜನೌಷಧಿಗಳ ಮೇಲೆ ವಿಶ್ವಾಸ ಮಾಡ್ತಾ ಇದ್ದಾರೆ. ಅಷ್ಟೊಂದು ವಿಶ್ವಾಸಾರ್ಹತೆಯನ್ನು ಈ ಜನೌಷಧಿ ಉಳಿಸ್ಕೊಂಡಿದೆ. ಇಂಥ ಸಂದರ್ಭದಲ್ಲಿ ಇದನ್ನು ಬಂದ್ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಮುಂದಾಗಿರ್ತಕ್ಕಂಥದ್ದು ಬಡ ರೋಗಿಗಳ ಜೊತೆಗೆ ಅವರ ಆರೋಗ್ಯದ ಜೊತೆ ಚೆಲ್ಲಾಟ ಆಡಿದಂತೆ ಆಗ್ತಾ ಇದೆ ಅನ್ನೋ ಆರೋಪಗಳು ಕೂಡ ಕೇಳಿಬರ್ತಾ ಇವೆ. ಬೀದರಿಂದ ಕ್ಯಾಮ್ರಾ ಸಂಜೀವ್ ಕುಮಾರ್ ಜೊತೆ Omkar Mathpati, BTV news, Bidar.